ಏನು ಬಹಳ ವರ್ಷಗಳಿಂದ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 9 TMC ನೀರಷ್ಟು ಕಾವೇರಿಯಿಂದ ಏನು ತಗೊಬರ್ಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ರು. ಆವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಇತ್ತು ಮುಖ್ಯಮಂತ್ರಿ ಇದ್ದಾಗ,
ತಕರಾರು.
ಅದಕ್ಕೆ ತಕರಾರು ಮಾಡಿದರು. ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ನಿರ್ಣಯ, ಇವತ್ತು ಕಾವೇರಿ ನೀರು ಮೂಲಕ ಕುಡಿಯೋ ನೀರಿನ ವ್ಯವಸ್ಥೆ 9 TMC ಏನಾರು ಆಗಿದ್ರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮೂಲ ಪುರುಷರು. ಇನ್ನು ಕುಮಾರಣ್ಣನ ಕಾಲಕ್ಕೆ ಬಂದರೆ BMP ಇತ್ತು ಮುಂಚೆ, 2006-7ಗಿಂತ ಮುಂಚೆ. ಅದನ್ನು ಬೃಹತ್ Bengaluru ಮಹಾನಗರ ಪಾಲಿಕೆಯಾಗಿ ಮಾಡಿದರು. ಅದರಲ್ಲಿ CMC 7 CMCಗಳು, 1 TMC plus 111 ಹಳ್ಳಿ, 111 ಹಳ್ಳಿ ಇವೆಲ್ಲ ಸೇರಿಸಿ ಮರ್ಜ್ ಮಾಡಿ ಅದನ್ನು BBMP ವ್ಯಾಪ್ತಿಗೆ I think 246 square ಕಿಲೋಮೀಟ್ರಿಂದ 750 square ಕಿಲೋಮೀಟರ್ಗೆ ಅದನ್ನು ವಿಸ್ತರಣೆ ಮಾಡಿದರು. ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಘಟ್ಟದಲ್ಲಿ ಆದಂಥ ಒಂದಷ್ಟು ನಿರ್ಣಯಗಳು. ಪ್ಲಸ್ಸು ಈ ಮೆಟ್ರೋ ಬೈಯಪ್ಪನಹಳ್ಳಿಯಿಂದ MG road up to MG ರೋಡ್ವರೆಗೂ 17 kilometre stretch ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸ್ ಮೆಟ್ರೋಗೆ ಚಾಲನೆ ಕೊಟ್ಟಂಥದ್ದು ಇದೇ ಕುಮಾರಣ್ಣ ಅವರೇ.
ಮೊದಲನೇ ಸ್ಟೆಚ್ಚು.
ಏನು Bengaluru ನಗರಕ್ಕೆ ನಿಮ್ಮ ಕೊಡುಗೆ ಅಂತ ಹೇಳ್ತಾರೆ, ಯಾಕೆಂದ್ರೆ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ವಿಚಾರಗಳು ಮಾತಾಡ್ಬೋದು, ಬೇಕಾದ್ರೆ ಪಟ್ಟಿ ರಿಲೀಸ್ ಮಾಡ್ತೀವಿ ಮೀಡಿಯಾದಲ್ಲಿ.
ಏರ್ಪೋರ್ಟ್.
ಏರ್ಪೋರ್ಟ್ ಇವತ್ತೇನು ದೇವನಹಳ್ಳಿನಲ್ಲಿ ಏರ್ಪೋರ್ಟ್ ನೋಡ್ತಾ ಇದೀವಿ, ಆ ಏರ್ಪೋರ್ಟ್ಗೂ ಕೂಡ ತೀರ್ಮಾನ ತಗೊಂಡಂಥದ್ದು ದೇವೇಗೌಡರು ಸಾಹೇಬ್ರ ಕಾಲದಲ್ಲಿ 96ಅಲ್ಲಿ. ಈ ರೀತಿ ಅನೇಕ ವಿಚಾರಗಳಿದೆ. ಇವತ್ತು ನಮ್ಮ ಕಣ್ಣು ಮುಂದೆ ನೋಡಿ ಎಷ್ಟೋ ಫ್ಲೈಓವರ್ಗಳು ಅದೇ ಸ್ಟ್ಯಾಂಡ್ ಸ್ಟಿಲ್ ಪೊಸಿಷನಲ್ಲಿ ನಿಂತ್ಕೊಬಿಟ್ಟಿದೆ, ಮೂವ್ಮೆಂಟೇ ಆಗ್ತಾ ಇಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ಬೋರ್ಡ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಈಗ ನೀವು RR ನಗರದ ಫ್ಲೈಓವರೇ ತಗೊಳ್ಳಿ, ಏನು ಸರ್ 300ರಿಂದ 350 ಮೀಟ್ರ್ ಅಷ್ಟೇ, 71 ಕೋಟಿ ವೆಚ್ಚ, 4 ವರ್ಷ ಆಗಿದೆ ಕಂಪ್ಲೀಷನ್ ಆಗಿಲ್ಲ.
ಫೋರ್ತ್ ಇಯರ್
ಇನ್ನು ಹೊಸಕೆರೆಹಳ್ಳಿ ಫ್ಲೈಓವರ್ ತಗೊಳ್ಳಿ, ಅದು 300 ಮೀಟ್ರು, 30 ಕೋಟಿ ರೂಪಾಯಿ ವೆಚ್ಚ. ಇದೇನಾಗುತ್ತೆ, ಈ ವೆಚ್ಚ ಹೋಗ್ತಾ ಹೋಗ್ತಾ ಎಸ್ಟಿಮೇಷನ್ ಒಂದಿರುತ್ತೆ, ಕೊನೆಗೆ ಅದು ಎಸ್ಕಿಲೇಟ್ ಆಗ್ತಾ ಹೋಗ್ತದೆ.
ಎಸ್ಕಲೇಟ್.
ಇನ್ನಲ್ಲೆಲ್ಲೋ ಯಲಹಂಕದ ಹತ್ರ ಬನ್ನಿ, ಅಲ್ಲೊಂದು 170 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲೊಂದು ಫ್ಲೈಓವರ್, ನೆಲಮಂಗಲ ಸಾರಿ ಇದು ನಮ್ಮ ಯಲಹಂಕ ದೊಡ್ಡಬಳ್ಳಾಪುರ ರೋಡಲ್ಲಿ. ಅಲ್ಲ, ಹೇಳ್ತಾ ಹೋದ್ರೆ ತುಂಬ ಇದೆ ಪಟ್ಟಿ.
ತುಂಬ ಇದೆ, ತುಂಬ ಇದೆ ಸರ್.
ಯಾವಾಗ ಕಂಪ್ಲೀಟ್ ಮಾಡ್ತೀರಿ? ಇದಕ್ಕೊಂದು ಟೈಮ್ ಲೈನ್ ಬೇಡವಾ, ಟೈಮ್ ಫ್ರೇಮ್ ಬೇಡವಾ?
ಈ ಡಿಪ್ಪರ್ಗೆ ಹೆಚ್ಚು ಕಮ್ಮಿ 10 ವರ್ಷ ಆಯ್ತು ಶುರುವಾಗಿ.
ಆಗೋಯ್ತು. ಈ ಥರ ಇದು 10-10 ವರ್ಷ ಕಳೆದೋಗಿದೆ,
ಇವ್ರು ಬಂದು 2.5 ವರ್ಷ ಆಗುತ್ತಲ್ಲ ಸರ್.
2.5 ವರ್ಷ ಆಯಿತು.
50%.
ಇವತ್ತು ಒಟ್ಟಾರೆಯಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರೀತಿ ಲಘುವಾಗೆ ಮಾತನಾಡ್ತಕ್ಕಂಥದ್ದು ಬಿಟ್ಟು ಇದನ್ನು ಯಾವ ರೀತಿ ಅಡ್ರೆಸ್ ಮಾಡ್ಬೋದು, ಯಾವ ರೀತಿ ಇದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆಯನ್ನು ಮಾಡಲಿ. JDS ಪಕ್ಷ ಅತ್ಯಂತ ಅಲ್ಪ ಅವಧಿಯಲ್ಲಿ ನಾವು ಯಾವ್ಯಾವ ರೀತಿ ಎಷ್ಟೆಷ್ಟು ಕೊಡುಗೆ ಬೆಂಗ್ಳೂರು ನಗರಕ್ಕೆ ಕೊಟ್ಟಿದ್ದೀವಿ, ರಾಜ್ಯದ ಜನತೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಬೇಕಾದ್ರೆ ನಾವು ಒಂದು ವೈಟ್ ಪೇಪರ್ನ ರಿಲೀಸ್ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಸಿದ್ಧ ಇದ್ದೀವಿ. ಅದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ಮಾಡಿರೋವಂಥ ಕೆಲಸನ ಯಾರೂ ಅಳಿಸ್ಲಿಕ್ಕಾಗೋದಿಲ್ಲ, ಎಲ್ಲ ಕಡತಗಳಲ್ಲಿದೆ. ಅದು ನಿಮಗೆ ಬೇಕು ಅಂದರೆ ಅಥವಾ ನಿಮಗೆ ಅದ್ರ ಬಗ್ಗೆ ಜ್ಞಾನ ಕಮ್ಮಿ ಇದೆ ಅಂತಕ್ಕಂಥದ್ದಾದರೆ, ಇನ್ಫಾರ್ಮೇಷನ್ ಕಮ್ಮಿ ಇದೆ ಅನ್ನೋದಾದರೆ ಅದನ್ನು ನಿಮಗೆ ಬಿಡುಗಡೆ ಮಾಡ್ತೀವಿ.